Hi everyone, welcome to KAS Exam Preparation Warriors YouTube ಚಾನಲ್ಗೆ ಎಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಓಕೆ, ಕಳೆದ ಒಂದು ತರಗತಿಯಲ್ಲಿ IAS ಪ್ರಿಲಿಮ್ಸ್ನ 2020ರ ಹಿಸ್ಟ್ರಿ ಕ್ವಶನ್ಸ್ಗಳನ್ನ ಡಿಸ್ಕಸ್ ಮಾಡಿದ್ದೆ. ಇವತ್ತು ಆ್ಯಸ್ it is 2019ರ ಪ್ರಶ್ನೆ ಪತ್ರಿಕೆಗಳನ್ನು ಡಿಸ್ಕಸ್ ಮಾಡ್ತಾ ಹೋಗೋಣ. ಸೊ ನಾನು ಈ ಥರ ಪ್ರಿಲಿಮ್ಸಲ್ಲಿ ಕೇಳಿರುವಂತಹ ಸಬ್ಜೆಕ್ಟ್ ವೈಸ್ ಕ್ವಶನ್ಸ್ಗಳನ್ನು ಸಾಲ್ವ್ ಮಾಡೋದು, ಕ್ವಶನ್ಸ್ಗಳು ತುಂಬ ಯೂಸ್ಫುಲ್ ಆಗಿರ್ತವೆ ಅನ್ನೋ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ನಾನು ವೀಡಿಯೋಸ್ಗಳನ್ನ ಮಾಡ್ತಿದ್ದೀನಿ. ತುಂಬ ಇಂಪಾರ್ಟೆಂಟ್ ಕ್ವಶನ್ಸ್ಗಳಾಗಿರ್ತವೆ, ಜೊತೆಗೆ ರಿಪೀಟೆಡ್ ಕ್ವಶನ್ಸ್ಗಳಾಗಿರ್ತವೆ, ನಾಲೆಡ್ಜ್ ಪರ್ಪಸ್ ತುಂಬ ಯೂಸ್ಫುಲ್ ಆಗ್ತವೆ, ಜೊತೆ ಎಕ್ಸಾಮ್ ರಿಲೇಟೆಡ್ ತುಂಬ ವೆರಿ ಏನಂತ ಹೇಳ್ತಾರೆ ಯೂಸ್ಫುಲ್ ಕ್ವಶನ್ಸ್ ಅಂತಲೇ ಹೇಳ್ಬೋದು. ಓಕೆ, ಒಂದ್ಸಲ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂದ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಕ್ವಶನ್ಸ್ಗಳನ್ನ ಡಿಸ್ಕಸ್ ಮಾಡ್ತಾ ಹೋಗೋಣ. ಮೊದಲಿಗೆ ಮೊಘಲ್ ಭಾರತವನ್ನು ಉಲ್ಲೇಖಿಸಿ ಜಾಗೀರ್ದಾರರು ಮತ್ತು ಜಮೀನ್ದಾರರು ಇವರ ನಡುವಿನ ವ್ಯತ್ಯಾಸ ಯಾವುದು ಅಂತ ಕೇಳಿದ್ದಾನೆ. ಸೊ ನೋಡಿ, ಎಲ್ಲ ಎಕ್ಸಾಮ್ಗಳಲ್ಲಿ ಜಾಗೀರ್ದಾರರು ಮತ್ತು ಜಮೀನ್ದಾರರ ಬಗ್ಗೆ ಒಂದು ಪ್ರಶ್ನೆ ಬಂದೇ ಬಂದಿದೆ. ಮೊಘಲ್ ರಿಲೇಟೆಡ್ ಆಗಿ ಜಾಗೀರ್ದಾರರು ಜಮೀನ್ದಾರರು ಇಲ್ಲಿನೇ ತುಂಬ ಡೀಪ್ ಇದೆ. ಜಾಗೀರ್ದಾರರಿಗೆ ಮತ್ತು ಜಮೀನ್ದಾರರಿಗೆ ಇರುವಂಥ ವ್ಯತ್ಯಾಸ ಯಾವುದು ಅಂತ ಕೇಳಿದ್ದಾನೆ. ಜಾಗೀರ್ದಾರರು ಇವರು ಪೊಲೀಸ್ ಹಾಗೂ ನ್ಯಾಯಾಂಗ ಕರ್ತವ್ಯಗಳನ್ನು ಮಾಡ್ತಾಯಿದ್ರು. ನೋಡಿ, ಜಾಗೀರ್ದಾರರು ಏನು ಮಾಡ್ತಾರೆ ಮೊಘಲ್ ಭಾರತದಲ್ಲಿ, ಅವರು ಪೊಲೀಸ್ ಹಾಗೂ ನ್ಯಾಯಾಂಗ ಕರ್ತವ್ಯಗಳನ್ನು ಮಾಡ್ತಿದ್ರು. ಅದಕ್ಕೆ ಪ್ರತಿಯಾಗಿ ಅವರು ಭೂಮಿಯ ನಿಯೋಜನೆಗಳನ್ನು ಹೊಂದಿದ್ದರು. ಯಾರು? ಜಾಗೀರ್ದಾರರು. ಆದರೆ ಜಮೀನ್ದಾರರು ಕಂದಾಯ ಸಂಗ್ರಹವನ್ನು ಮಾಡ್ತಿದ್ರು. ಬೇರೆ ಯಾವುದೇ ಕರ್ತವ್ಯ ನಿರ್ವಹಿಸುವ ಜವಾಬ್ದಾರಿ ಇಲ್ಲದೆ ಕಂದಾಯದ ಹಕ್ಕುಗಳನ್ನು ಹೊಂದಿದ್ದರು. ಇದು ಮೊಘಲ್ ಭಾರತದಲ್ಲಿ ಜಾಗೀರ್ದಾರರು ಮತ್ತು ಜಮೀನ್ದಾರರಿದ್ದಂಥ ಪ್ರಮುಖ ವ್ಯತ್ಯಾಸ. ನೆಕ್ಸ್ಟ್ ಎರಡನೇ ಪ್ರಶ್ನೆ ನೋಡೋದಾದರೆ, ಸ್ವತಂತ್ರ ಭಾರತದಲ್ಲಿ ಭೂ ಸುಧಾರಣೆಗಳನ್ನು ಉಲ್ಲೇಖಿಸಿ ಸರಿಯಾದ ಹೇಳಿಕೆ. ನೋಡಿ, ಈ ಭೂ ಸುಧಾರಣೆಗಳ ಬಗ್ಗೆ ಹಲವಾರು ಎಕ್ಸಾಮ್ಗಳಲ್ಲಿ ಬೇರೆ ಬೇರೆ ಥರ ಬೇರೆ ಬೇರೆ ಕ್ವಶನ್ಸನ್ನು ಕೇಳಿದ್ದಾನೆ. ಇಲ್ಲಿ ಸಹ ಅದೇ ಕ್ವಶನ್ನು. ಸ್ವತಂತ್ರ ಭಾರತದ ಭೂ ಸುಧಾರಣೆಗಳಿಗೆ ಸಂಬಂಧಪಟ್ಟಂಗೆ ಭೂ ಸುಧಾರಣೆಗಳನ್ನು ಉಲ್ಲೇಖಿಸಿ ಸರಿಯಾದ ಹೇಳಿಕೆಗಳು ನೋಡುವಾಗ, ಸ್ವತಂತ್ರ ಭಾರತದ ಭೂ ಸುಧಾರಣೆಗಳ ಪ್ರಮುಖ ಗುರಿ ಭೂರಹಿತ ಕೃಷಿ ಭೂಮಿಯನ್ನು ಒದಗಿಸುವುದಾಗಿತ್ತು. ಅಂದರೆ ಇದು ಕಳೆದ ಒಂದು ಕಮರ್ಷಿಯಲ್ ಟ್ಯಾಕ್ಸ್ ಇನ್ಸ್ಪೆಕ್ಟರ್ ಎಕ್ಸಾಮಲ್ಲಿ ಸಹ ಇದೇ ರಿಲೇಟೆಡ್ ಆಗಿ ಬಂದಿದೆ. ಸ್ವತಂತ್ರ ಭಾರತದಲ್ಲಿ ಭೂ ಸುಧಾರಣೆಗಳ ಉಲ್ಲೇಖ ಸರಿಯಾದ ಹೇಳಿಕೆ ಅಂದರೆ, ಸ್ವತಂತ್ರ ಭಾರತದ ಒಂದು ಭೂ ಸುಧಾರಣೆಯ ಪ್ರಮುಖ ಗುರಿ ಏನಾಗಿತ್ತಪ್ಪ ಅಂದರೆ ಭೂರಹಿತರಿಗೆ ಕೃಷಿ ಭೂಮಿಯನ್ನು ಒದಗಿಸುವುದು ಆಗಿತ್ತು. ಓಕೆ, ಇನ್ನು ಮೂರನೇ ಪ್ರಶ್ನೆ ನೋಡೋದಾದರೆ 1813ರ ಚಾರ್ಟರ್ ಆ್ಯಕ್ಟ್. ನೋಡಿ, ಇದು ಸಾಕಷ್ಟು ಬಾರಿ ರಿಪೀಟೆಡ್ ಕ್ವಶನ್. ಇದು 1813 ಚಾರ್ಟರ್ ಆ್ಯಕ್ಟ್ ಬಗ್ಗೆ ಒಂದು ಪ್ರಶ್ನೆ ಇದ್ದೇ ಇರುತ್ತೆ. 1813ರ ಚಾರ್ಟರ್ ಆ್ಯಕ್ಟ್ ಇದರ ಕುರಿತು ಸರಿಯಾದ ಹೇಳಿಕೆ ಅಂತ ಕೇಳಿದ್ದೇನೆ. ಈ ಕಾಯ್ದೆ ಭಾರತದಲ್ಲಿ ಚಹಾದ ವ್ಯಾಪಾರ ಮತ್ತು ಚೀನಾದೊಂದಿಗೆ ವ್ಯಾಪಾರವನ್ನು ಹೊರತುಪಡಿಸಿ ಈಸ್ಟ್ ಇಂಡಿಯಾ ಕಂಪನಿಯ ವ್ಯಾಪಾರ ಏಕಸ್ವಾಮ್ಯವನ್ನು ಕೊನೆಗೊಳಿಸ್ತದೆ. ನೋಡಿ, very important. 1813ರ charter act East India ಕಂಪನಿಯ ಒಂದು ವ್ಯಾಪಾರ ಏಕಸ್ವಾಮ್ಯವನ್ನು ಕೊನೆಗೊಳಿಸ್ತದೆ. Very important. ಜೊತೆಗೆ ಎಕ್ಸ್ಟ್ರಾ ನಾಲೆಡ್ಜ್ಗೋಸ್ಕರ ಚಹಾದ ವ್ಯಾಪಾರ ಮತ್ತು ಚೀನಾದ ವ್ಯಾಪಾರವನ್ನು ಹೊರತುಪಡಿಸಿ ಈಸ್ಟ್ ಇಂಡಿಯಾ ಕಂಪನಿಯ ವ್ಯಾಪಾರ ಏಕಸ್ವಾಮ್ಯವನ್ನು ಇದು ಕೊನೆಗೊಳಿಸ್ತು. ಜೊತೆಗೆ ಇದು ಕಂಪನಿಯು ಹೊಂದಿರುವ ಭಾರತೀಯ ಭೂಪ್ರದೇಶಗಳ ಮೇಲೆ ಬ್ರಿಟಿಷ್ ಕಿರೀಟದ ಸಾರ್ವಭೌಮತ್ವವನ್ನು ಈ ಒಂದು 1813 1813ರ ಚಾರ್ಟರ್ ಆ್ಯಕ್ಟ್ ಪ್ರತಿಪಾದಿಸಿತು. Okay, very important. 1813ರ charter ಸನ್ನದ ಬಗ್ಗೆ ಹಲವಾರು ಎಕ್ಸಾಮ್ಗಳು ಕೇಳಿದಾನೆ ಮತ್ತು ಬೇರೆ ಬೇರೆ ಚಾರ್ಟರ್ ಆ್ಯಕ್ಟ್ಗಳು ಸಹ ಕೇಳಿದಾನೆ, ಅವನು ನೋಡ್ಕೋಬೇಕಾಗುತ್ತೆ. ಓಕೆ, ವೆರಿ ಇಂಪಾರ್ಟೆಂಟು, ನೋಟ್ಸ್ ಮಾಡ್ಕೊಳ್ಳಿ. ಇನ್ನು ನಾಲ್ಕನೇ ಪ್ರಶ್ನೆ ನೋಡೋದಾದರೆ ಸ್ವದೇಶಿ ಚಳವಳಿ. ಈ ಸ್ವದೇಶಿ ಚಳವಳಿ ಬಗ್ಗೆ ಪ್ರತಿಯೊಂದು ಎಕ್ಸಾಮಲ್ಲೂ ಕೇಳ್ತಾನೆ ಇದ್ದಾನೆ. ಸೊ ಸ್ವದೇಶಿ ಚಳವಳಿ ಅದರ ಒಂದು ಇನ್ ಡೀಟೇಲ್ ತಿಳ್ಕೊಬೇಕು. ಅದು ಯಾವಾಗ ನಡೀತು, ಯಾವುದಕ್ಕೋಸ್ಕರ ನಡೀತು, ಅದೆಲ್ಲ ಗೊತ್ತಿರಬೇಕು ನಿಮಗೆ. ಮತ್ತು ಅದಕ್ಕೆ ಸಂಬಂಧಪಟ್ಟಂಗೆ ಈಗ ರಿಲೇಟೆಡಾಗಿ ಯಾವ ಒಂದು ಆಚರಣೆಯನ್ನು ಮಾಡ್ತಾರೆ ಅದು ಸಹ ಗೊತ್ತಿರಬೇಕು. ಸೊ ಇಲ್ಲೇನು ಕೇಳಿದ್ರೆ ಸ್ವದೇಶಿ ಚಳವಳಿಗೆ ಸರಿಯಾದ ಹೇಳಿಕೆಗಳು. ಇದು ಸ್ಥಳೀಯ ಕುಶಲಕರ್ಮಿಗಳ ಕರಕುಶಲ ಕೆಲಸಕ್ಕೆ ಹಾಗೂ ಕೈಗಾರಿಕೆಗಳ ಪುನಶ್ಚೇತನಕ್ಕೆ ಕೊಡುಗೆ ನೀಡಿತು. ಖಂಡಿತ ಸ್ವದೇಶಿ ಚಳವಳಿ ಸ್ಥಳೀಯ ಆಗಿನ ಟೈಮಲ್ಲಿ ಸ್ಥಳೀಯ ಕುಶಲಕರ್ಮಿಗಳ ಕರಕುಶಲ ಕೆಲಸಕ್ಕೆ ಹಾಗೂ ಕೈಗಾರಿಕೆಗಳ ಪುನಶ್ಚೇತನಕ್ಕೆ ಕೊಡುಗೆ ನೀಡಿತು. ಜೊತೆಗೆ ರಾಷ್ಟ್ರೀಯ ಶಿಕ್ಷಣ ಮಂಡಳಿಯನ್ನು ಸ್ವದೇಶಿ ಚಳವಳಿಯ ಒಂದು ಭಾಗವಾಗಿ ಸ್ಥಾಪಿಸಲಾಯಿತು. ಖಂಡಿತ ಆ ಟೈಮಲ್ಲಿ ಒಂದು ರಾಷ್ಟ್ರೀಯ ಶಿಕ್ಷಣ ಮಂಡಳಿಯನ್ನು ಸ್ಥಾಪನೆ ಮಾಡ್ತಾರೆ, ಅದು ಸ್ವದೇಶಿ ಚಳವಳಿಯ ಒಂದು ಭಾಗವಾಗಿಯೇ ಸ್ಥಾಪನೆ ಮಾಡ್ತಾರೆ. ಓಕೆ, ನೆಕ್ಸ್ಟ್ ಕ್ವಶನ್, ಚಳವಳಿಗಳು ಅಥವಾ ಸಂಘಟನೆಗಳು ಅದರ ನಾಯಕರ ಬಗ್ಗೆ ಕೇಳಿದ್ದಾನೆ. ಚಳವಳಿಗಳು, ಸಂಘಟನೆಗಳು, ಚಳವಳಿಗಳನ್ಬೋದು ಸಂಘಟನೆಗಳನ್ಬೋದು ಸಂಬಂಧಪಟ್ಟ ನಾಯಕರು. ಅಖಿಲ ಭಾರತ ಅಸ್ಪೃಶ್ಯತೆ ವಿರೋಧಿ ಲೀಗ್ ಇದರ ಈ ಸಂಘಟನೆ ಈ ಒಂದು ಮಹಾನ್ ಸಂಘಟನೆ ನಾಯಕರಾಗಿರೋದು ಮಹಾತ್ಮ ಗಾಂಧಿ. ಅಖಿಲ ಭಾರತದ ಅಸ್ಪೃಶ್ಯತೆಯ ವಿರೋಧಿ ಲೀಗ್. ನೆಕ್ಸ್ಟ್ ಅಖಿಲ ಭಾರತೀಯ ಕಿಸಾನ್ ಸಭಾ, ಈ ಕಿಸಾನ್ ಸಭಾದ ಒಂದು ಪ್ರಮುಖ ನಾಯಕರಾಗಿ ಸ್ವಾಮಿ ಸಹಜಾನಂದ ಸರಸ್ವತಿ. ನೆಕ್ಸ್ಟ್ ಸ್ವಾಭಿಮಾನ ಆಂದೋಲನ E.V. Ramaswamy Nayakar. Okay, ಅಖಿಲ ಭಾರತ ಅಸ್ಪೃಶ್ಯತೆ ವಿರೋಧಿ ಲೀಗ್ ಮಹಾತ್ಮ ಗಾಂಧೀಜಿ, ಅಖಿಲ ಭಾರತೀಯ ಕಿಸಾನ್ ಸಭಾ ಸ್ವಾಮಿ ಸಹಜಾನಂದ ಸರಸ್ವತಿ, ಸ್ವಾಭಿಮಾನ ಆಂದೋಲನ E.V. Ramaswamy. Next ಆರನೇ ಪ್ರಶ್ನೆ, ಸಿಂಧು ಬಯಲಿನ ಹರಪ್ಪ ತಾಣಗಳು ಯಾವುವು ಅಂತ ಕೊಟ್ಟರದಲ್ಲಿ ಕೆಲವು ಸಿಂಧು ಬಯಲಿನ ಹರಪ್ಪ ತಾಣಗಳು ಆಗಿದ್ದು ವೆರಿ ಇಂಪಾರ್ಟೆಂಟ್. ಸಿಂಧು ಬಯಲಿನ ನಾಗರಿಕತೆಯಲ್ಲಿ ಬರುವಂತಹ ತಾಣಗಳ ಬಗ್ಗೆ ತಿಳ್ಕೊಂಡಿರಲೇಬೇಕು ನೀವು. ಎಲ್ಲ ಎಕ್ಸಾಮಲ್ಲಿ ಒಂದು ಪ್ರಶ್ನೆ ಇದ್ದೇ ಇರುತ್ತೆ, ಸಿಂಧು ಬಯಲಿನ ನಾಗರಿಕತೆ ಬಗ್ಗೆ ಒಂದು ಪ್ರಶ್ನೆ ಇದ್ದೇ ಇರುತ್ತೆ. ಸಿಂಧು ಬಯಲಿನ ಹರಪ್ಪ ತಾಣಗಳು ಯಾವುವು ಅಂದರೆ ಕೋಟ್ ಡಿಜಿ, ಬಿಸಲ್ಪುರ್, ಚಾನುದರ್, ಈ ಮೂರು ತಾಣಗಳು ಸಹ ಹರಪ್ಪ ತಾಣಗಳು ಆಗಿವೆ.
ಈ ಪ್ರಶ್ನೆಯಂತೂ ಸಾಕಷ್ಟು ರಿಪೀಟೆಡ್ ಆಗಿದೆ, ತುಂಬ ಇಂಪಾರ್ಟೆಂಟ್ ಕ್ವಶನ್ಸ್ ಅಶೋಕನ ರಿಲೇಟೆಡ್ ಆಗಿ. ಈ ಕೆಳಗೆ ಕೊಟ್ಟಿರುವ ಯಾವ ಉಬ್ಬು ಶಿಲ್ಪದ ಶಾಸನದಲ್ಲಿ ರಾಯ ಅಶೋಕ, ಅಶೋಕ ರಾಜ ಎಂದು ಅಶೋಕನ ಕಲ್ಲಿನ ಪ್ರತಿಮೆ ಜೊತೆಗೆ ಉಲ್ಲೇಖಿಸಲಾಗಿದೆ? ಎಲ್ಲಿ ಗೊತ್ತಾ? ಅದು ಇಂಪಾರ್ಟೆಂಟ್. ಕರ್ನಾಟಕದಲ್ಲೇ ಕನಗನಹಳ್ಳಿ, ಸನ್ನತಿ, ಕಲಬುರಗಿ ಜಿಲ್ಲೆಯಲ್ಲಿ ಅಶೋಕನ ಮೂರ್ತಿ ಜೊತೆಗೆ ಅಶೋಕ ರಾಜ ಅಶೋಕ ಅಂತ ಉಲ್ಲೇಖ ಆಗಿದೆ. ಇದು ಎಷ್ಟನೇ ಶಾಸನ ಅನ್ನೋದನ್ನು ನೀವು ಕಮೆಂಟ್ ಮಾಡಿ. ಓಕೆ, ನೆಕ್ಸ್ಟ್ ಎಂಟನೇ ಪ್ರಶ್ನೆ, ಬೌದ್ಧ ಧರ್ಮದ ಮಹಾಯಾನದ ಲಕ್ಷಣಗಳು ಸಾಕಷ್ಟು ರಿಪೀಟೆಡ್ ಆಗಿದೆ. ಬುದ್ಧನ ದೈವೀಕರಣ, ಬೋಧಿಸತ್ವದ ಮಾರ್ಗವನ್ನು ಪಾಲಿಸುವುದು, ಚಿತ್ರಪೂಜೆ ಹಾಗೂ ಆಚರಣೆಗಳು, ಇವೆಲ್ಲವೂ ಬೌದ್ಧ ಧರ್ಮದ ಮಹಾಯಾನದ ಲಕ್ಷಣಗಳು. ಬುದ್ಧನ ದೈವೀಕರಣ, ಬೋಧಿಸತ್ವದ ಮಾರ್ಗಗಳನ್ನು ಪಾಲಿಸುವುದು, ಚಿತ್ರಪೂಜೆ ಹಾಗೂ ಆಚರಣೆಗಳು. ಸೊ ಬೌದ್ಧ ಧರ್ಮ ಹೀನಯಾನ, ಮಹಾಯಾನ ವೆರಿ ಇಂಪಾರ್ಟೆಂಟ್ ಆಗುತ್ತೆ. ಅದರ ರಿಲೇಟೆಡ್ ಆಗಿ ಸ್ವಲ್ಪ ಓದ್ಕೊಳ್ಳಿ. ಪ್ರಾಚೀನ ಭಾರತದ ಪ್ರಾಚೀನ ಇತಿಹಾಸಕ್ಕೆ ಸಂಬಂಧಿಸಿದಂತೆ ಗುಪ್ತರ ಕಾಲದಲ್ಲಿದ್ದಂತಹ ಬಲವಂತದ ದುಡಿಮೆಯನ್ನು ಅಂದರೆ ವಿಷ್ಟಿಯನ್ನು ಉಲ್ಲೇಖಿಸಿ ಸರಿಯಾದ ಹೇಳಿಕೆಗಳು ನೋಡಿ. ಗುಪ್ತರ ಬಗ್ಗೆ ಒಂದು ಪ್ರಶ್ನೆ ಇದ್ದೇ ಇರುತ್ತೆ. ಗುಪ್ತರ ಬಗ್ಗೆ, ಮೌರ್ಯ ಸಾಮ್ರಾಜ್ಯದ ಬಗ್ಗೆ ಒಂದು ಪ್ರಶ್ನೆ ಇದ್ದೇ ಇರುತ್ತೆ. Very important ancient history related ಆಗಿ. ಇಲ್ಲೇನಿದೆ, ಭಾರತದ ಪ್ರಾಚೀನ ಇತಿಹಾಸ ಸಂಬಂಧಪಟ್ಟಂತೆ ಗುಪ್ತರ ಕಾಲದಲ್ಲಿದ್ದಂತಹ ಬಲವಂತ ದುಡಿಮೆಯನ್ನು ಅಂದರೆ ವಿಷ್ಟಿಯನ್ನು ಉಲ್ಲೇಖಿಸಿ ಸರಿಯಾದ ಹೇಳಿಕೆಗಳಂತ ಕೇಳಿದ್ದೇನೆ. ಇದು ಒಂದು ಜನರು ಪಾವತಿಸುವ ಒಂದು ರೀತಿಯ ತೆರಿಗೆಯಾಗಿತ್ತು. ನೋಡಿ, ಬಲವಂತ ದುಡಿಮೆ ಇದು ಒಂದು ಜನರು ಪಾವತಿಸಿ ಒಂದು ರೀತಿಯ ತೆರಿಗೆಯಾಗಿತ್ತು ಹಾಗೂ ರಾಜ್ಯದ ಆದಾಯದ ಮೂಲವನ್ನು ಪರಿಗಣಿಸಲ್ಪಟ್ಟಿತ್ತು. ಸೊ ಇದೊಂದು ತೆರಿಗೆ ಸಹ ಆಗಿತ್ತು ವಿಷ್ಟಿ. ವೆರಿ ಇಂಪಾರ್ಟೆಂಟ್ ಆಗುತ್ತೆ, ನೋಟ್ಸ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಕ್ವಶನ್, 10ನೇ ಪ್ರಶ್ನೆ, ಯಾವ ಬೆಳೆಯ ಸಸ್ಯಗಳು ಹೊಸ ಪ್ರಪಂಚದಲ್ಲಿ ಪತ್ತೆ ಹಚ್ಚಿ ಹಳೆಯ ಪ್ರಪಂಚಕ್ಕೆ ಪರಿಚಯಿಸಲಾಯಿತು? ಇಲ್ಲಿ ಹೊಸ ಪ್ರಪಂಚ ಹಳೆಯ ಪ್ರಪಂಚ ಅನ್ನೋ ಕಾನ್ಸೆಪ್ಟ್ ಗೊತ್ತಿರಬೇಕು. ಹೊಸ ಪ್ರಪಂಚ ಅಂದರೆ ಈಗಿನ ಉತ್ತರ ಅಮೇರಿಕಾ, ದಕ್ಷಿಣ ಅಮೇರಿಕಾ, ಆ ಎಲ್ಲ ಖಂಡಗಳನ್ನು ಹೊಸ ಪ್ರಪಂಚ ಅಂತ ಕರಿತೀವಿ. ಹಳೆಯ ಪ್ರಪಂಚ ಅಂದರೆ ಏಷ್ಯಾ ಖಂಡ, ಯುರೋಪ್ ಕಂಟ್ರಿ. ಸೊ ಹೊಸ ಪ್ರಪಂಚದಲ್ಲಿದ್ದಂತಹ ತಂಬಾಕು, ಕೋಕೋ, ರಬ್ಬರನ್ನು ಹಳೆಯ ಪ್ರಪಂಚಕ್ಕೆ ಪರಿಚಯಿಸ್ತಾರೆ. ಓಕೆ, ಇದು ಈ ಸಲ ಒಂದು IAS ಪ್ರಿಲಿಮ್ಸಲ್ಲಿ ಕೇಳಿದ್ದಾನೆ, ಬೇರೆ ಥರ ಕೇಳಿದ್ದಾನೆ. ಅಲ್ಲಿ ಕೆಲವು ರೆಡ್ ಸ್ಯಾಂಡರ್ಸ್ ಕೊಟ್ಟಿದ್ದಾನೆ, ಕ್ಯಾಶ್ಯೂ ಕೊಟ್ಟಿದ್ದಾನೆ, ಜೊತೆಗೆ ಪಪಾಯಿ ಕೊಟ್ಟಿದ್ದಾನೆ. ಇದರಲ್ಲಿ ಭಾರತದ ಮೂಲ ಯಾವುದು ಬೆಳೆ ಅಂತ ಕೇಳಿದ್ದ. ಅಂದರೆ ಅವೇ ಕ್ವಶನ್ಸ್ಗಳನ್ನ ಟ್ವಿಸ್ಟ್ ಟ್ವಿಸ್ಟ್ ಮಾಡ್ತಿರ್ತಾನೆ. ಸೊ ಕ್ಯಾಶ್ಯೂ ನಮ್ಮ ದೇಶದ್ದಲ್ಲ, ಪಪಾಯಿ ನಮ್ಮ ದೇಶದ, ಕ್ಯಾಶ್ಯೂ ಬ್ರೆಜಿಲ್ದು, ಪಪಾಯಿ ಮೆಕ್ಸಿಕೋದು, ಬಟ್ ರೆಡ್ ಸ್ಯಾಂಡರ್ಸ್ ರಕ್ತಚಂದನ ಕರ್ನಾಟಕದ ಅಲ್ವಾ. ಅದೇ ಥರ ಇಲ್ಲಿ ಹೊಸ ಪ್ರಪಂಚದಲ್ಲಿದ್ದು ತಂಬಾಕು, ಕೋಕೋ, ರಬ್ಬರ್ ಅಂದರೆ ದಕ್ಷಿಣ ಅಮೇರಿಕ, ಉತ್ತರ ಅಮೇರಿಕ ಖಂಡದಲ್ಲಿದ್ದಂತಹ ಇವನ್ನ ಹಳೆ ಪ್ರಪಂಚಕ್ಕೆ ಅಂದರೆ ಏಷ್ಯಾ ಖಂಡಕ್ಕೆ ಪರಿಚಯಿಸಲಾಯಿತು. ತಂಬಾಕು, cocoa, rubber. Okay, very important ಆಗುತ್ತೆ, ನೋಟ್ಸ್ ಮಾಡ್ಕೊಳ್ಳಿ.
ಸೊ ಪ್ರತಿಯೊಂದು ಎಕ್ಸಾಮಲ್ಲೂ ವಿಜಯನಗರ ಸಾಮ್ರಾಜ್ಯ ರಿಲೇಟೆಡ್ ಒಂದು ಪ್ರಶ್ನೆ ಇದ್ದೇ ಇರುತ್ತೆ, ಇಲ್ಲೂ ಸಹ ಇದೆ. ಸೊ ಆ ಒಂದು ವಿಜಯನಗರ ಸಾಮ್ರಾಜ್ಯದ ಬಗ್ಗೆ ಒಂದು ಬೇರೆ ಬೇರೆ ಥರ ಎಲ್ಲ ಕ್ವಶನ್ಸ್ಗಳನ್ನ ಕೇಳಿದೆ, ನಾನು ಸಹ ಸಾಕಷ್ಟು ಕ್ಲಾಸಲ್ಲಿ ಹೇಳಿದ್ದೀನಿ. ಸೊ ಇಲ್ಲಿ ಏನಿದೆ, ಕಲ್ಯಾಣ ಮಂಟಪ ಕಾನ್ಸೆಪ್ಟ್ ನೋಡಿ, ಇದು ವೆರಿ ಇಂಪಾರ್ಟೆಂಟ್, ಯಾವ ಸಾಮ್ರಾಜ್ಯದಲ್ಲಿ ಕಂಡುಬರಲ್ಲ. ಕಲ್ಯಾಣ ಮಂಟಪಗಳ ನಿರ್ಮಾಣವು ಯಾವ ಸಾಮ್ರಾಜ್ಯದ ದೇವಾಲಯ ನಿರ್ಮಾಣದಲ್ಲಿ ಗಮನಿಸಬೇಕಾದ ಪ್ರಮುಖ ಲಕ್ಷಣವಾಗಿದೆ. ಒಂದು ದೇವಸ್ಥಾನದಲ್ಲಿ ಕಲ್ಯಾಣ ಮಂಟಪವನ್ನು ಕಟ್ಟಿಸುವಂಥ ಕಾನ್ಸೆಪ್ಟು ಇದ್ದದ್ದು ವಿಜಯನಗರ ಸಾಮ್ರಾಜ್ಯದಲ್ಲಿ, ಅದು ಶ್ರೀ ವಿರೂಪಾಕ್ಷ ದೇವಾಲಯ. ಸೊ ವಿರೂಪಾಕ್ಷ ದೇವಾಲಯಕ್ಕೆ ಹೋಗಿದ್ದರೆ ಗೊತ್ತಾಗುತ್ತೆ, ಅದರ ಪಕ್ಕದಲ್ಲೇ ಕಲ್ಯಾಣ ಮಂಟಪಗಳು ಇದ್ದಾವೆ. ಸೊ ಕಲ್ಯಾಣ ಮಂಟಪಗಳ ನಿರ್ಮಾಣವು ಯಾವ ಸಾಮ್ರಾಜ್ಯದ ದೇವಾಲಯಗಳಲ್ಲಿ, ಯಾವ ಸಾಮ್ರಾಜ್ಯದ ದೇವಾಲಯಗಳು ನಿರ್ಮಾಣದಲ್ಲಿ ಗಮನಿಸಬೇಕಾದ ಪ್ರಮುಖ ಲಕ್ಷಣ ಆಗಿದೆ ಅಂದರೆ ವಿಜಯನಗರ ಸಾಮ್ರಾಜ್ಯ ಶ್ರೀ ವಿರೂಪಾಕ್ಷ ದೇವಾಲಯ. ನೆಕ್ಸ್ಟ್ 12ನೇ ಪ್ರಶ್ನೆ, ಸರಿಯಾದ ಹೇಳಿಕೆ ಇದೆ. ಸೊ ಈ ಸ್ಟೇಟ್ಮೆಂಟ್ ಕರೆಕ್ಟಾಗಿ ಬರ್ತೀನಿ. ದೆಹಲಿ ಸುಲ್ತಾನ್ ಬಗ್ಗೆ ಇದೆ. ಸೊ ದೆಹಲಿ ಸುಲ್ತಾನರ ಕಂದಾಯ ಆಡಳಿತದಲ್ಲಿ ಆದಾಯ ಸಂಗ್ರಹಣೆಯ ಉಸ್ತುವಾರಿಯನ್ನು ನಾವೆಂತ ಕರಿತಿದ್ವಿ? ಅಮೀಲ್ ಎಂದು ಕರೆಯಲಾಗ್ತಿತ್ತು. ವೆರಿ ಇಂಪಾರ್ಟೆಂಟ್ ನೋಡಿ, ದೆಹಲಿ ಸುಲ್ತಾನರ ಕಂದಾಯದ ಆಡಳಿತದಲ್ಲಿ ಆದಾಯ ಸಂಗ್ರಹಣೆಯ ಉಸ್ತುವಾರಿಯನ್ನು ನಾವು ಅಮೀಲ್ ಎಂದು ಕರೆಯಲಾಗ್ತಿತ್ತು. ಓಕೆ, ನೆಕ್ಸ್ಟ್ 13ನೇ ಪ್ರಶ್ನೆ, ಭಾರತದಲ್ಲಿ ಬ್ರಿಟಿಷ್ ವಸಾಹತುಶಾಹಿ ಆಡಳಿತದ ಉಲ್ಲೇಖದೊಂದಿಗೆ ಸರಿಯಾದ ಹೇಳಿಕೆಗಳು ಅಂತ ಕೇಳಿದಾನೆ. ಸೊ ಇಲ್ಲಿ ಮಹಾತ್ಮ ಗಾಂಧಿ ರಿಲೇಟೆಡ್ ಆಗಿದೆ. ಭಾರತದ ಬ್ರಿಟಿಷ್ ವಸಾಹತುಶಾಹಿ ಆಡಳಿತ ಉಲ್ಲೇಖದಲ್ಲಿ ಸಂಬಂಧಪಟ್ಟ ಸರಿಯಾದ ಹೇಳಿಕೆಗಳು ಅಂದರೆ ಎರಡು ಸ್ಟೇಟ್ಮೆಂಟ್ ಸರಿ ಇದ್ದಾವೆ. ಮಹಾತ್ಮ ಗಾಂಧೀಜಿಯವರು ಅಸ್ಪೃಶ್ಯ ಕಾರ್ಮಿಕ ವ್ಯವಸ್ಥೆಯ ನಿರ್ಮೂಲನೆ ಮಾಡುವಲ್ಲಿ ಪ್ರಮುಖ ಪಾತ್ರ ವಹಿಸಿದರು. ಖಂಡಿತ ಅಸ್ಪೃಶ್ಯತೆಯನ್ನು ನಿರ್ಮೂಲನೆ ಮಾಡೋಕ್ಕೋಸ್ಕರ ಮಹಾತ್ಮ ಗಾಂಧಿಯವರು ತುಂಬ ಶ್ರಮಪಟ್ಟರು. ಭಾರತೀಯ ಜನರು ಉಪ್ಪಿನ ಕಾನೂನು ಉಲ್ಲಂಘಿಸಿದ ನಂತರ ಅದರ ಪರಿಣಾಮವಾಗಿ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ಸನ್ನು ವಸಾಹತುಶಾಹಿ ನಿಯಮಗಳಿಗೆ ವಿರುದ್ಧವಾಗಿದೆ ಎಂದು ಘೋಷಿಸಲಾಯಿತು. ಅಲ್ಲಿವರೆಗೂ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ವಸಾಹತುಶಾಹಿ ನಿಯಮಗಳಿಗೆ ವಿರುದ್ಧವಾಗಿದೆ ಅಂತ ಹೇಳಲಿಲ್ಲ. ಯಾವಾಗ ಅವರು ಉಪ್ಪಿನ ಕಾನೂನನ್ನು ಮುರಿತಾರ ಆವಾಗ ಅದನ್ನು ವಿರುದ್ಧವಾಗಿದೆ ವಸಾಹತುಶಾಹಿ ಕಾನೂನುಗಳಿಗೆ ಅಂತ ಘೋಷಿಸಲಾಯಿತು. ಸೊ ಇದು ವೆರಿ ಇಂಪಾರ್ಟೆಂಟ್. ಏನಿದು ಉಪ್ಪಿನ ಸತ್ಯಾಗ್ರಹ, ದಂಡಿ ಯಾತ್ರೆ, very important struggle in freedom fight ಟೈಮಲ್ಲಿ. ಸೊ ಇದು ವೆರಿ ಇಂಪಾರ್ಟೆಂಟ್. ಸಂಬಂಧಪಟ್ಟಂಗೆ ರಿಲೇಟೆಡ್ ಆಗಿ ಈಸಿಗಳು ನೆನ್ಪಿಟ್ಕೊಳ್ಳಿ, ಆ ಟೈಮಲ್ಲಿ ನಾಯಕರ ಬಗ್ಗೆ ನೆನ್ಪಿಟ್ಕೊಳ್ರಿ. ಸೊ ಅದೆಲ್ಲ ಡೀಟೇಲಾಗಿ ತಿಳ್ಕೊಳ್ಳಿ. ಓಕೆ, ನೆಕ್ಸ್ಟ್ 14ನೇ ಪ್ರಶ್ನೆ, ವ್ಯಕ್ತಿ ಹಾಗೂ ಅವರ ಸ್ಥಾನ ಹೇಳಿದಾನೆ. ಸರ್ ತೇಜ್ ಬಹದ್ದೂರ್ ಸಪ್ರು ಇವರು ಅಧ್ಯಕ್ಷರಾಗಿದ್ದರು. ಅದಕ್ಕೆ ಅಖಿಲ ಭಾರತ ಲಿಬರಲ್ ಫೆಡರೇಷನ್ಗೆ KC ನಿಯೋಗಿಯವರು ಸಂವಿಧಾನ ಸಭೆ ಸದಸ್ಯರಾಗಿದ್ದರು. PC Joshi ಅವರು ಪ್ರಧಾನ ಕಾರ್ಯದರ್ಶಿಗಳು, ಕಮ್ಯುನಿಸ್ಟ್ ಪಾರ್ಟಿ ಆಫ್ ಇಂಡಿಯಾಕ್ಕೆ ಪ್ರಧಾನ ಕಾರ್ಯದರ್ಶಿಗಳು ಆಗಿದ್ದರು. ಓಕೆ, 15ನೇ ಪ್ರಶ್ನೆ ತಾನ್ಸೇನ್ ರಿಲೇಟೆಡ್ ಆಗಿದೆ. ತಾನ್ಸೇನ್ ರಿಲೇಟೆಡ್ ತುಂಬ ಕ್ವಶನ್ಗಳು ಬಂದಿದ್ದಾವೆ. ಸೊ ಮಿಯಾನ್ ತಾನ್ಸೇನ್ ಅವರ ಕುರಿತಂತೆ ಸರಿಯಾದ ಹೇಳಿಕೆಗಳು. ಸೊ ತಾನ್ಸೇನ್ ಮೊಘಲರ ಕಾಲದಲ್ಲಿರ್ತಾನೆ. ಸೊ ತಾನ್ಸೇನ್ ಎಂದು ಅವರಿಗೆ ಬಿರುದು ನೀಡಿದ್ದು ಗ್ವಾಲಿಯರ್ ರಾಜ ವಿಕ್ರಮಜಿತ್ ಸಿಂಗ್. ತಾನ್ಸೇನ್ ಅವರಿಗೆ ಮಿಯಾನ್ ಎಂದು ಹೇಳಿದ್ದು ಅಕ್ಬರ್ ಮಹಾಶಯ. ತಾನ್ಸೇನ್ ಹಿಂದೂ ದೇವರು ಮತ್ತು ದೇವತೆಗಳ ಮೇಲೆ ಧ್ರುಪದಗಳನ್ನು ರಚಿಸ್ತಾನೆ. ತಾನ್ಸೇನ್ ಅನೇಕ ಪೋಷಕ ಹಾಡುಗಳನ್ನು ರಚಿಸಿದ್ದಾನೆ. ತಾನ್ಸೇನ್ ಅನೇಕ ಹೊಸ ರಾಗಗಳನ್ನು ಕಂಡುಹಿಡಿದಿದ್ದಾನೆ. ಒಟ್ಟು 5 ಸ್ಟೇಟ್ಮೆಂಟ್ ರಿಲೇಟೆಡ್ ಸರಿ ಇದ್ದಾವೆ.
ತಾನ್ಸೇನ್ನ ಮಿಯಾನ್ ತಾನ್ಸೇನ್ ಅಂತ ಕರಿತೀವಿ. ತಾನ್ಸೇನ್ ಎಂದು ಅವರಿಗೆ ಬಿರುದು ನೀಡಿದ್ದರು ಗ್ವಾಲಿಯರ್ನ ರಾಜ ವಿಕ್ರಮಜಿತ ಸಿಂಗ. ಸೊ ತಾನ್ಸೇನ್ಗೆ ಮಿಯಾನ್ ಅಂತ ಹೇಳಿದ್ದು ಅಕ್ಬರು. ತಾನ್ಸೇನ್ ಏನು ಮಾಡ್ತಾನೆ? ಹಿಂದೂ ದೇವರು ಮತ್ತು ದೇವತೆಗಳ ಮೇಲೆ ಧ್ರುಪದಗಳನ್ನು ರಚಿಸ್ತಾನೆ. ತಾನ್ಸೇನ್ ಅನೇಕ ಪೋಷಕ ಆಟಗಳನ್ನು ರಚಿಸ್ತಾನೆ. ತಾನ್ಸೇನ್ ಅನೇಕ ಹೊಸ ರಾಗಗಳನ್ನು ಕಂಡುಹಿಡಿದಿದ್ದಾನೆ. ನೆಕ್ಸ್ಟ್ 16ನೇ ಪ್ರಶ್ನೆ, ಯಾವ ಮೊಘಲ್ ಚಕ್ರವರ್ತಿಗಳಲ್ಲಿ ಸಚಿತ್ರ ಹಸ್ತಪ್ರತಿಗಳಿಂದ ಕೂಡಿದ ಆಲ್ಬಮ್ ಹಾಗೂ ವೈಯಕ್ತಿಕ ಭಾವಚಿತ್ರಕ್ಕೆ ಹೆಚ್ಚು ಒತ್ತು ನೀಡಿದ್ರು ಅಂದರೆ ಖಂಡಿತ ಜಹಾಂಗೀರ್. ಇದು ರಿಪೀಟೆಡ್ ರಿಪೀಟ್, ತುಂಬ ಇಂಪಾರ್ಟೆಂಟ್ ಕ್ವಶನ್, ತುಂಬ ರಿಪೀಟ್ ಆಗಿದ್ದು. ಸೊ ಒಂದು ಚಿತ್ರಕಲೆಗೆ ಹೆಚ್ಚಿನ ಪ್ರೋತ್ಸಾಹ ಕೊಟ್ಟಿದ್ದು ಮೊಘಲರಲ್ಲಿ ಜಹಾಂಗೀರ್. ಅವನು ಒಂದು ಆಲ್ಬಮ್ ಮಾಡ್ತಾನೆ, ಜಸ್ಟ್ ಲೈಕ್ ನಾವು ಫೋಟೋ ಆಲ್ಬಮ್ ಮಾಡ್ತೀವಲ್ಲ ಆ ಥರ ಮಾಡ್ತಾನೆ ಅವನು. ಯಾವ ಮೊಘಲ್ ಚಕ್ರವರ್ತಿಗಳು ಯಾರು ಸಚಿತ್ರ ಹಸ್ತಪ್ರತಿಗಳಿಂದ ಕೂಡಿದ ಆಲ್ಬಮ್ ಹಾಗೂ ವೈಯಕ್ತಿಕ ಭಾವಚಿತ್ರಕ್ಕೆ ಹೆಚ್ಚು ಒತ್ತು ನೀಡಿದ್ರು ಅಂದರೆ ಜಹಾಂಗೀರ್. ಓಕೆ, ಒಟ್ಟು 16 ಪ್ರಶ್ನೆಗಳು IAS ಪ್ರಿಲಿಮ್ಸ್ನ 2019ರ ಹಿಸ್ಟ್ರಿ ಕ್ವಶನ್ಸ್ಗಳು, ತುಂಬ ವೆರಿ ಇಂಪಾರ್ಟೆಂಟ್ ಕ್ವಶನ್ಸ್ಗಳು ಸಹ ಹೌದು. ಸೊ ಎಕ್ಸಾಮಲ್ಲಿ ಇದೇ ಥರ ಇದಕ್ಕೆ ಈ ಕ್ವಶನ್ಸ್ಗಳು ರಿಲೇಟೆಡ್ ಪ್ರಶ್ನೆಗಳು ಬಂದರೂ ಬರ್ಬೋದು KAS ಎಕ್ಸಾಮಲ್ಲಿ. ಸೊ ಕ್ಲಾಸ್ ಕೇಳುವಾಗ ಕಂಟೆಂಟ್ ಇಷ್ಟ ಆದರೆ ಖಂಡಿತ ಎಕ್ಸಾಮ್ ಆಸ್ಪಿರೆಂಟ್ ಶೇರ್ ಮಾಡಿ ಅಂತ ಹೇಳ್ತಾ ಈ ಕ್ಲಾಸ್ನ ಇಲ್ಲಿಗೆ ಮುಗಿಸ್ತಿದ್ದೀನಿ. Once again all of you, thank you.